Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ ಶಿವಮೊಗ್ಗಕ್ಕೆ. ಸೊ ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಬೆಳಗ್ಗಿನ ಜಾವ ಬಿಟ್ಟು ಇವಾಗ ಮನೆಗೆ ರೀಚ್ ಆಗ್ತಾ ಇನ್ನೊಂದು ಫಾರ್ಟಿ ಮಿನಿಟ್ಸಲ್ಲಿ ಶಿವಮೊಗ್ಗ ರೀಚ್ ಆಗಿಬಿಡ್ತೀವಿ ನಾವು. ಆಲ್ಮೋಸ್ಟ್ ನನಗೆ ಶಿಶುವಾರದಿಂದ ಫ್ರೆಂಡು ಅವಳು. ಸೊ ಈ ಮದುವೆ ಮಿಸ್ ಮಾಡ್ಕೊಳ್ಳೋ ಹಾಗಿರಲಿಲ್ಲ, ಬರಲೇಬೇಕಾಗಿತ್ತು. ಹಾಗಾಗಿ ಹೊರಟಿದ್ದೀವಿ. ಲೈಕ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ರೀಚ್ ಆಗ್ತೀವಿ. ನೈನ್ ತರ್ಟಿಯಿಂದ ಟೆನ್ ತರ್ಟಿವರೆಗೂ ಮುಹೂರ್ತ ಇರೋದು. I mean ನಾನು ಏನು ಮಾಡ್ತೀನಿ ಅಂದರೆ, ಇಲ್ಲಿಂದ ಏನೂ ರೆಡಿ ಆಗಿಲ್ಲ ನಾನು, ಅಲ್ಲಿ ಹೋಗ್ಬಿಟ್ಟು ರೆಡಿ ಆಗ್ತೀನಿ. ಲೈಕ್ ಒಂದೇ ದಿನ ಮದುವೆ. ಇಲ್ಲಿ ನೋಡಿ, ಯಾವ ಹೋಟೆಲ್ಸು ಏನೂ ಓಪನ್ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಒಂದು ಕಾಫಿನೂ ಕುಡ್ದಿಲ್ಲ, ಒಂದು ತಿಂಡಿನೂ ತಿಂದಿಲ್ಲ ಇನ್ನೂ. ನೈನ್ ಥರ್ಟಿಯಿಂದ ಟೆನ್ ತರ್ಟಿವರೆಗೂ ಮುಹೂರ್ತ ಇರೋದು. ನಾನು ಮೇ ನಾನು ಮೋಸ್ಟ್ಲಿ ಮುಹೂರ್ತಕ್ಕೆ ಮಿಸ್ ಆಗ್ತೀನೇನೋ ಅಂತ ಅನ್ನಿಸ್ತಿದೆ, ನೋಡಬೇಕು. ಟೆನ್ ತರ್ಟಿವರೆಗೂ ಇರುತ್ತೆ, ಸೊ ನೋಡಬೇಕು ಏನು ಕತೆ ಅಂತ. ಅಷ್ಟ್ರಲ್ಲಿ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಕಾರಲ್ಲೇ ಕುತ್ಕೊಂಡು ಮೇಕಪ್ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿಗೆ ಹೋದರೆ ಮತ್ತೆ ಸುಮ್ಮನೆ ಅಲ್ಲಿ ರೂಮ್ ಇಲ್ಲ ಅದು ಇದು ಅಂತಂದರೆ ಎಲ್ಲ ಮತ್ತೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತಲ್ವ, ಅದಕ್ಕೆ ನಾನು ಕಾರಲ್ಲೇ ಎಲ್ಲ ಮೇಕಪ್ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಕಂಪ್ಲೀಟಾಗಿ. ಸೊ ಯಾ, ಅಲ್ಲಿ ನೋಡಲ್ಲಿ ಬೆನ್ನು ನೋಡಲ್ಲ ಅವಯ್ಯಂದು.
ಹ್ಮ್ ಇವರೆಲ್ಲ ಐದ ಅಂತ ನಂಗೆ ನಗು ಬರುತ್ತೆ ನಿಜ ಅಲ್ವಾ?
ದುಡ್ಡು ಕೇಳಕ್ಕೆ ಬರ್ತಾರಲ್ಲ ಗೈಸ್ ಕಿಟಕಿ ಹತ್ರ. ಸುಮ್ಮನೆ ಹುಡ್ಗರು ಹುಡ್ಗುರೇ ಹುಡ್ಗಿ ವೇಷ ಹಾಕೊಂಡಿರ್ತಾರಷ್ಟೇ. ಬೆನ್ನು ಫುಲ್ಲು ಕೂದಲಿದೆ, ಗಡ್ಡ ಮೀಸೆ ಎಲ್ಲ ಇದೆ. ಸುಮ್ಮನೆ ಅಷ್ಟೇ ಅದೆಲ್ಲ. ಅವರಿಗೆಲ್ಲ ದುಡ್ಡು ಕೊಡ್ಬಾ, ಕೈಕಾಲು ಚೆನ್ನಾಗಿದ್ದಾಗ ದುಡ್ಕೊಂಡು ತಿನ್ಬೇಕು, ಏನಂತೀರ? ನಿಜವಾಗ್ಲೂ ಇರ್ತಾರಲ್ಲ ಅವ್ರು, ಅವ್ರಿಗೆ ಕೊಟ್ಟರೆ ಅದೊಂಥರ. ಇವರೆಲ್ಲ ಸುಮ್ಮನೆ ಸೀರೆ ಉಟ್ಕೊಂಡು ಬ್ಲೌಸ್ ಹಾಕ್ಕೊಂಡು ಎಲ್ಲ ದುಡ್ಡು ಕೇಳ್ತಾರೆ. ಇನ್ನೊಂದೇನು ಗೊತ್ತಾ, ನಾನು ಆ್ಯಕ್ಚುಲಿ ಎರಡೂ ಕಡೆನೂ ಟ್ರೈನ್ ಬುಕ್ ಆಗಿತ್ತು. ಹೋಗೋದು ಬರೋದು ಎರಡೂ ಕೂಡ ಟ್ರೈನ್ ಬುಕ್ ಆಗಿತ್ತು ನಂದು ಟ್ವೆಂಟಿ ಫಿಫ್ತು ಟ್ವೆಂಟಿ ಸಿಕ್ಸ್ತಿಗೆ ಆಯಿತಾ. ನಮ್ಮ ಯಜಮಾನ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವ್ರಿಗೆ ನಾನು
ಏಯ್, ನನ್ ಮೇಲೆ ತಕರ ಅಷ್ಟೇ.
ಮತ್ತೆ
ನಿನ್ ಟ್ರೈನ್ ಹೋದಾದ್ಮೇಲೆ ಗೊತ್ತಾಗಿದ್ ನಿನ್ಗೆ ಯಾವತ್ತು ಟ್ರೈನ್ ಇದೆ ಅಂತ. ಸುಮ್ನೆ ಇರು.
ಆಮೇಲೆ ಏನಾಯಿತು ಅಂದರೆ, ಒಂದು ನಾನು ಒಬ್ಬಳೇ ಹೋಗೋದು ಇವ್ರಿಗೆ ಇಷ್ಟನೂ ಇರಲಿಲ್ವಾ. ನಾನೇನು ಮಾಡ್ಕೊಂಬಿಟ್ಟಿದ್ದೀನಿ, ಅವಳ ಮದುವೆ ಇಪ್ಪತ್ತಾರು ಇಪ್ಪತ್ತೇಳು ಅಂತ ಅನ್ಕೊಂಬಿಟ್ಟಿದ್ದೀನಿ. ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನಮ್ಮ ಅಕ್ಕ ಟ್ರೈನ್ ಬುಕ್ ಮಾಡೋರೆ ನನಗೋಸ್ಕರ. ನಾನು ನಮ್ಮ ಅಕ್ಕ ಬೆಳಗ್ಗೆನೇ ಮೆಸೇಜ್ ಮಾಡಿದ್ರು, ಹೊರಟಾ ಅಂತ ಕೇಳಿದ್ರು. ನಾಳೆ ಅಲ್ವಾ ಅಂದೆ. ಏ ಇಪ್ಪತ್ತೈದು ಇಪ್ಪತ್ತಾರಕ್ಕಲ್ವಾ ಅಂತ ಅಂದರು. ಆಮೇಲೆ ಸೋಮು ಫುಲ್ ಖುಷಿ, ಓ ಒಳ್ಳೇದಾಯ್ತು ಬಿಡು ಅಂತ. ಆಮೇಲೆ ರಿಟರ್ನ್ ಟಿಕೆಟಿಂದ ಏನೋ ಒಂದು ರೀಫಂಡ್ ಆಗುತ್ತೆ ಅಂತ ಹೇಳಿದ್ರು. ಅದು ಯಾಕಂದರೆ ಆಲ್ರೆಡಿ ಜರ್ನಿ ಸ್ಟಾರ್ಟ್ ಆಗಿಬಿಟ್ರೆ ಮತ್ತೆ ಎಲ್ಲಿ ನಮಗೆ ರೀಫಂಡ್ ಕೊಡ್ತಾರೆ ಅವರು. ಹಂಗೆ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ದೀನಿ. ಆಮೇಲೆ ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಒಂದು ಇನ್ಸಿಡೆಂಟ್ ನಡೀತು ನಮ್ಮ ಊರಿಂದು, ಹಾಗಾಗಿ ಅವಾಗಿಂದ ಸ್ವಲ್ಪ ಟ್ರೈನಲ್ಲಿ ಓಡಾಡೋದಂದರೆ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತಾಯಿತ್ತು ನನಗೆ. ಆಮೇಲೆ ನನಗೆ ಅಭ್ಯಾಸ ತಪ್ಪೋಗಿದೆ. ಆಲ್ಮೋಸ್ಟ್ ಐದು ವರ್ಷ ಆಗಿ ಆಗೋಯ್ತು ನಾನು ಎಲ್ಲೂ ಟ್ರೈನಲ್ಲಿ ಓಡಾಡಿಲ್ಲ. ಮುಂಚೆ ಎಲ್ಲ ಓಡಾಡ್ತಿದ್ದೆ ಶಟಲ್ ಟ್ರೈನಲ್ಲಿ, ಜನ ಇರ್ತಾರೆ, ಅದೇನೂ ಅನ್ನಿಸ್ತಿರ್ಲಿಲ್ಲ. ಬಟ್ ಈ ಬುಕ್ ಮಾಡ್ಕೊಂಡು ಹೋಗೋದು ಎ ಸಿ ಕೋಚ್ ಇದರಲ್ಲೆಲ್ಲ ನಂಗೆ ಓಡಾಡಿ ಅಭ್ಯಾಸನೇ ತಪ್ಪೋಗ್ಬಿಟ್ಟಿದೆ. ನಾನು ಪ್ರೆಗ್ನೆನ್ಸಿಯಲ್ಲೇನೋ ಒಂದು ಸರಿ ಹೋಗಿದ್ದಷ್ಟೇ ನಾನು, ಅದನ್ನು ಬುಕ್ ಮಾಡಿಕೊಂಡು ಹೋಗಿರೋದು, ಅದು ನಾನು ಒಬ್ಬಳೇ ಅಲ್ಲ. ಅದು ಬಿಟ್ಟರೆ ನನಗೆ ಅಭ್ಯಾಸನೇ ಇಲ್ಲ. ಹಾಗಾಗಿ ತಪ್ಪೋಗ್ಬಿಟ್ಟಿತ್ತಲ್ಲ, ಭಯ ಅಂದರೆ ಭಯ, ಯಪ್ಪ ಏನಾಗುತ್ತೋ ಏನೋ ಏನು ಕತೆನೋ ಅಂತ. ಒಂದು ಇನ್ಸಿಡೆಂಟ್ ಹೇಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನಮ್ಮೂರಿನ ಕೆಲಸದಲ್ಲಿ ಇರುವಂಥ ಒಂದು ಲೇಡಿ ಆಯಿತಾ, ಅವರು ಪಾಪ ಅಲ್ಲಿ ಇಂಟರ್ವ್ಯೂ ಏನೋ ಮುಗಿಸ್ಕೊಂಡು, ಅವರು ಯಾವುದೋ ಇನ್ನೂ ಹೈಯರ್ ಪೋಸ್ಟ್ಗೆ ಒಂದು ಇಂಟರ್ವ್ಯೂ ಮುಗಿಸ್ಕೊಂಡು ಅಲ್ಲಿಂದ ಟ್ರೈನ್ ಹತ್ಕೊಂಡು ಬಂದರು. It's a night journey ಆಯಿತಾ, ನೈಟ್ ಬುಕ್ ಮಾಡ್ಕೊಂಡಿದ್ರು. ಅವ್ರೇನು ಮಾಡ್ಬಿಟ್ಟಿದ್ದಾರೆ, ಜನರಲ್ ಬೋಗಿನಲ್ಲಿ ಹೋಗಬೇಕು, ಅಲ್ಲಿ ಸೀಟ್ ಖಾಲಿ ಇತ್ತಂತೆ ತುಂಬ ಅಂದ್ಬಿಟ್ಟು ಹೋಗಿದ್ದಾರೆ. ಅಲ್ಲಿಗೆ ಹೋಗ್ಬಿಟ್ಟು ಮಲ್ಕೊಂಡಿದ್ದಾರೆ ಪಾಪ. ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಏನೋ ಎಕ್ಸಾಮ್ಸ್ ಅದು ಇದು ಎಲ್ಲ ಇತ್ತಂತೆ, ಮಲ್ಕೊಂಡಿದ್ದಾರೆ. ಅದಾದಮೇಲೆ ಏನಾಗಿದೆ ಗೊತ್ತಾ ಗೈಸ್, ಯಾರೋ ಏನು ಮಾಡಿದ್ರೋ ಗೊತ್ತಿಲ್ಲ ನಿಜವಾಗ್ಲೂ, ಅವ್ರನ್ನ ಅವ್ರ ಒಡವೆ ಎಲ್ಲ ಕಿತ್ಕೊಂಡು ಅವ್ರನ್ನ ಸಾಯಿಸಿ, ಅದು ತುಂಬ ನ್ಯೂಸೆಲ್ಲ ಆಗಿತ್ತು, ಪೇಪರಲ್ಲೂ ಬಂದಿತ್ತು ಮತ್ತು ಟಿ ವಿಯಲ್ಲೆಲ್ಲ ಬಂದಿತ್ತು. ಅವ್ರನ್ನ ಹೊಡೆದು ಸಾಯಿಸಿ ಎಲ್ಲೋ ಯಾವುದೋ ಈ ಥರ ಟ್ರೈನ್ ಹೋಗ್ತಾ ಇರುತ್ತಲ್ವ ಇಂಥ ಕಡೆ ಎಲ್ಲೋ ಬಿಸಾಕ್ಬಿಟ್ಟು ಹೋಗಿದ್ರು. ಸೊ ಅದಾದಮೇಲೆ ಪಾಪ ಅವರಿಗೆ ಒಂದು ಮಗ ಇದ್ದಾನೆ ಇವಾಗ. ತುಂಬ ಬೇಜಾರಾಯಿತು ನಂಗೆ ಅವಾಗಿಂದ. ತುಂಬ ಹೆದರಿಕೆ ಅಂದರೆ ತುಂಬ ಹೆದರಿಕೆ. ಮುಂಚೆ ಎಲ್ಲ ಟ್ರೈನ್ ಜರ್ನಿ ಅಂದರೆ ನಾನು ಎಷ್ಟು ಇಷ್ಟಪಡ್ತಿದ್ದೆ. ನಂಗೆ ಆ ಇನ್ಸಿಡೆಂಟು ಅದು ನಮ್ಮ ಊರವ್ರದ್ದೇ ಅಲ್ವಾ ಅಂತ ಕೇಳಿದಾಗ ನನಗೆ ಅವಾಗಿಂದ ಸ್ವಲ್ಪ ಹೆದರಿಕೆ ಜಾಸ್ತಿನೇ ಆಯಿತು ನನಗೆ. ಸೊ ಅದೊಂದು ಇನ್ಸಿಡೆಂಟಿಂದ ನನಗೂ ತುಂಬ ಭಯ ಇತ್ತು. ರಾತ್ರಿ ಎಲ್ಲ ಗೂಗಲ್ ಮಾಡಿ ನೋಡ್ತಿದ್ದೆ, is it safe, A C coach safe ಇರುತ್ತಾ ಏನು ಎತ್ತ ಅಂತ. Because ಅವತ್ತು ಎಲೆಕ್ಷನ್ ಇರುತ್ತೆ, ಅವತ್ತು ಜನ ಇರ್ತಾರೋ ಇಲ್ವೋ ನಂಗೆ ಅದೂ ಗೊತ್ತಿಲ್ಲ. ಮತ್ತು ಸುಮ್ಮನೆ ಆಮೇಲೆ ನಾನು ಹೋಗ್ಬಿಟ್ಟು ಒಬ್ಬಳೇ ಎಲ್ಲೋ ತಗ್ಲಾಕ್ಕೊಂಡು ಯಾಕಪ್ಪ ಅಂತ ಹೆದ್ರುಕೋತಿದ್ದೆ. ನಮ್ಮ ಸೋಮುಗೂ ಇಷ್ಟ ಆಗಲ್ಲ ನಾನು ಎಲ್ಲೋ ಒಬ್ಳೊಬ್ಳೆ ಹೋಗೋದು, ಅವ್ರಿಗೂ ಅಷ್ಟು ಇಷ್ಟ ಆಗೋದಿಲ್ಲ. ಅವರು ಬೇಡ ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಫೈನಲಿ ನಾವು ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ ಅಷ್ಟೇ. ಆ ಥರ ಆಯಿತು ಕತೆ. ಬನ್ನಿ, ಆಗ ಜರ್ನಿ ಸ್ಟಾರ್ಟ್ ಆಯಿತು. ನಾನಿವಾಗ ಏನು ಮಾಡ್ತೀನಿ ಅಂದರೆ ಕಂಪ್ಲೀಟಾಗಿ ಎಲ್ಲ ಮೇಕಪ್ ಮಾಡ್ಕೊಳ್ಳೋದು ಸ್ಟಾರ್ಟ್ ಮಾಡ್ತೀನಿ. ಸೊ that ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಕರೆಕ್ಟಾಗಿ ಬಿಡತ್ತೆ. ಯಾ
ಎಷ್ಟು ದೂರ ಇದೆ ಇನ್ನು?
ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಬಂದಿದ್ದೀವಿ. ಸೊ ಬ್ರೇಕ್ಫಾಸ್ಟು ಇಲ್ಲಿ ಚಿತ್ರದುರ್ಗ ರೋಡಲ್ಲಿ ತಗೊಂಡಿದ್ದೀವಿ. ಚೆನ್ನಾಗಿದೆ. ಹೆಂಗಿದೆ ಬ್ರೇಕ್ಫಾಸ್ಟು?
ಚೆನ್ನಾಗಿದೆ, ವೆರಿ ಗುಡ್.
ಇಡ್ಲಿ ವಡೆ ಅಷ್ಟೇ ತೊಗೊಂಡಿರೋದು. ಸೊ ತಿಂದ್ಬಿಟ್ಟು ಮತ್ತೆ ಓಡಬೇಕು ಬೇಗನೆ ನಾವು ಇವಾಗ. ಎಸ್, ಬನ್ನಿ ಹೋಗೋಣ. ಫೈನಲಿ ನಾವು ಶಿವಮೊಗ್ಗ ರೀಚ್ ಆದ್ವಿ. ಸೊ ನಂಗಂತೂ ಸಿಕ್ಕಾಪಟ್ಟೆ ಖುಷಿ. ಶಿವಮೊಗ್ಗ ಯಾವಾಗಲೇ ಬಂದರೂ ಅಷ್ಟೇ, ಬಟ್ ಸಮ್ಮರಲ್ಲಿ ಹಾನೆಸ್ಟ್ಲಿ ಬರೋದಕ್ಕೆ ಇಷ್ಟ ಆಗಲ್ಲ. <laughs> ಇವಾಗ ಏನಂತ ಅಂದರೆ ನನ್ನ ಫ್ರೆಂಡ್ ಮದುವೆ ಇದೆ, ಬರಲೇಬೇಕು ಅಂತ ಹೇಳಿಬಿಟ್ಟು ಬಂದಿದ್ದು. ಸೊ ನಾನು ಹರ್ಷಿತಾ ಎಲ್ಲ ಆಲ್ಮೋಸ್ಟ್ ನಾ ಹೇಳ್ದಂಗೆ ಶಿಶ್ವಾರದಿಂದ ಫ್ರೆಂಡ್ಸು ನಾವೆಲ್ಲ. ನಮ್ದೊಂದು ಫುಲ್ ಗ್ಯಾಂಗೇ ಬಂದಿದೆ. ಆಲ್ಮೋಸ್ಟ್ ನಾವು ಒಂದನೇ ಕ್ಲಾಸಿಂದ ಜೊತೆಗೆ ಓದೋರೆಲ್ಲನೂ ಟೆಂತ್ವರೆಗೂ ಕಂಟಿನ್ಯೂಸ್ ಆಗಿ ಓದಿದ್ದೀವಿ. ಟೆಂತ್ ಆದಮೇಲೆ ನನ್ನ ಡಿಪ್ಲೊಮದಲ್ಲೂ ನಾವು ನಾನು ಮತ್ತು ಹರ್ಷಿತಾ ಎಲ್ಲ ಜೊತೆಗೆ ಓದಿದ್ದು. ಸೊ ಹಾಗಾಗಿ ಅಷ್ಟು ವರ್ಷದ್ದು ಫ್ರೆಂಡ್ಶಿಪ್ ಅಲ್ವಾ, ಸೊ ಎಲ್ಲರೂ ಮೀಟ್ ಆಗಬೇಕು, ಮಾತಾಡಿಸ್ಬೇಕು ಅಂತ ತುಂಬ ನನಗೂ ಆಸೆ ಇತ್ತು. Because ನನ್ನ ಮದುವೆಲ್ಲೂ ಎಲ್ಲರೂ ಬಂದಿರಲಿಲ್ಲ. Because ನನ್ನ ಮದುವೆ ತುಂಬ ಸಡನ್ ಸಡನ್ನಾಗಿ ಆಗಿದ್ದರಿಂದ ನಾನು ಯಾರನ್ನೂ ಕರೆಯೋದಕ್ಕೂ ಆಗಿರಲಿಲ್ಲ ಆ ಟೈಮಲ್ಲಿ. ಮತ್ತು ನನ್ನ ಫ್ರೆಂಡ್ಸ್ ಯಾರ ಮದುವೆಗೂ ನಾನು ಅಟೆಂಡು ಕೂಡ ಆಗಿರಲಿಲ್ಲ. ಹಾಗಾಗಿ ಈ ಸರಿ ಮಾತ್ರ ಮಿಸ್ ಮಾಡಲೇಬಾರ್ದು ಅಟ್ ಎನಿ ಕಾಸ್ಟ್ ಅಂತ ಹೇಳಿಬಿಟ್ಟು ನಾನು ಮದುವೆಗೆ ಬಂದಿದ್ದು. I felt really happy. ಎಲ್ಲರೂ ಬಂದಿದ್ದರು. ಅದರಲ್ಲಿ ಕೆಲವೊಬ್ಬರು ಮಾತ್ರ ಮಿಸ್ ಆಗಿದ್ರು ಅಷ್ಟೇ, ಬಿಟ್ಟರೆ ಎಲ್ಲರೂ ಬಂದಿದ್ದರು. ನಾನಿವಾಗ ನಿಮಗೆಲ್ರೂ ಪರಿಚಯ ಮಾಡಿಸ್ತೀನಿ. ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ನೋಡಿ ಸ್ಕಿಪ್ ಮಾಡ್ತೀರಾ, ಓಕೆನಾ? ಈಗ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಲ್ವಾ, ನಾವೇನು ಅಂದ್ಕೊಂಡ್ವಿ, ಪೂಜಾ ಮನೆಗೆ ಹೋಗಿ ಅಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿ ರೆಡಿ ಆಗಿಬಿಟ್ಟು ಹೋಗೋಣ ಅಂದ್ಬಿಟ್ಟು. ಪೂಜಾಗೆ ಒಂದು ಪಾಪು ಇದೆ ಚಿಕ್ಕದು, ನನ್ನ ಮ ನನ್ನ ಮಗಳಕ್ಕಿಂತ ಒಂದು ತ್ರೀ ಮಂತ್ಸು ಚಿಕ್ಕವಳು. ಅದಕ್ಕೇ ಏನಾದ್ರು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದ್ವಿ. ಪೂಜಂಗೆ ವೀಡಿಯೋಸ್ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ ಅವಳಿಗೆ, ಅದಕ್ಕೆ ನಂದೇನು ಮಾಡಬೇಡ ನಂದೇನು ಮಾಡಬೇಡ ಅಂತ ಇದ್ಲು ವೀಡಿಯೋಸ್ನ. ಸೊ ಯಾ ಬಟ್ ನಾನು ಮಾಡಿಕೊಂಡೆ ವೀಡಿಯೋಸ್ ಇರಲಿ ಅಂತ ಹೇಳ್ಬಿಟ್ಟು. ಅವಳು ನೋಡ್ತಾಳೆ ಮನೆಯಲ್ಲೆಲ್ಲ ವೀಡಿಯೋಸ್ಗಳನ್ನ, ಹಾಗಾಗಿ ಸ್ವಲ್ಪ ಪಾಪು ಜೊತೆ ವೀಡಿಯೋನ ಮಾಡಿದ್ದೀನಿ. ಪಾಪುಗೋಸ್ಕರ ಸ್ವೀಟ್ಸು ಕೇಕ್ ಅದೆಲ್ಲ ತೊಗೊಂಡೋದೆ. ಅದಾದಮೇಲೆ ನಾವೆಲ್ಲ ರೆಡಿ ಆಗಿಬಿಟ್ಟು ಪೂಜಾ ನಮಗೋಸ್ಕರ ಶರ್ಬತ್ತೆಲ್ಲ ಮಾಡಿದ್ಲು, ಲೆಮನ್ ಶರ್ಬತ್ತು ಅದನ್ನೆಲ್ಲ ಮಾಡಿ ಕುಡ್ಕೊಂಡು ಅಲ್ಲಿಂದ ಹೋದ್ವಿ.
ಏನು ನಾರ್ಮಲ್ ಅಂದರೆ ಹೆಂಗೆ ಅಂತ. ಬಟ್ ನಾನು ಹುಚ್ಚಿ ಥರ ಇದ್ದೀನಿ ಫುಲ್ಲು ನನ್ನ ಮಗಳನ್ನ ಎತ್ಕೊಂಡು.
ಆ ಥರ ಏನಿಲ್ಲ ಬಿಡೆ.
ಅಯ್ಯೋ, ನನ್ನ ಕ್ಯಾಮ್ರಾ.
ಹಾಯ್ ಹಾಯ್ ಅಣ್ಣ ಪಾಪ, ಹಾಯ್
ಹಾಯ್ ಹಾಯ್ ಹಾಯ್. ನಿದ್ದೆ ಬಂದ್ಬಿಟ್ಟಿದೆ.
ಕೊಚ್ಚಕ್ ಬಂದ್ಲು ಕಣೆ ನನ್ನ ಕೆನ್ನೆ.
ಬಂದೆ ಬಂದೆ ಬಂದೆ, ಹುಷಾರು ಹುಷಾರು ಹುಷಾರು. ಇಲ್ಲ ನೋಡೆ, ಹಾಯ್ ಮಾಡು, ಹಾಯ್. ಓಡಾಡ್ತಾಳೆ ನೋಡು ಎಷ್ಟು ಫಾಸ್ಟಾಗಿ.
ಅವಳು ಪಾಪ ಓಡಾಡ್ತಾಳ ಹಂಗಾರೆ.
ಹಾ ಅಯ್ಯೋ ಅದಾ ಒಳ್ಳೆ ಅಲ್ಲಿಂದ ಇಲ್ಲಿಗೆ ದಬ ದಬ ಅಂತ ಎಗರ್ತಾಳೆ, ಆ ಟೈಮಲ್ಲೇ ಬೀಳೋದು. ಇವಾಗ ಅಲ್ಲಿ ರೆಡಿ ಎಲ್ಲ ಆಗಿಬಿಟ್ಟು ನಾನು ಹೊರಟೆ.
ಹಾಯ್ ಗಾಯ್ಸ್, ರೆಡಿ ಆಗಿದ್ದೀನಿ ಇವಾಗ.
ಸೊ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಒಳಗಡೆ ಹೋಗಬೇಕು. ಸೋಮ್ ಹಿಂಗೆ ಹೊರಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದರು. ನಾನು ಜಸ್ಟ್ ಸಿಂಪಲಾಗಿ ಹಿಂಗೆ ರೆಡಿ ಆಗಿದ್ದೀನಿ. ನೋಡಿ ಹೇಗೆ ಕಾಣ್ತಿದ್ದೀನಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಜಸ್ಟ್ ಒಂದು ನಂದು ನಾರ್ಮಲ್ ಗೋಲ್ಡ್ ಚೈನ್ ಇತ್ತಲ್ಲ, ಅದ್ರ ಜೊತೆಗೆ ನಂದು ತಾಳಿ ಚೈನ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಅಂತ ಅನ್ಸುತ್ತೆ ಆಲ್ರೆಡಿ. ನಾನೇ ಲೇಟಾಗಿ ಹೋಗ್ತಿರೋದು because ನನಗೆ ಬೆಂಗಳೂರಿಂದ ಮತ್ತೆ ಇಲ್ಲಿಗೆ ಬರೋದು ಲೇಟ್ ಆಯಿತು ಅಲ್ವಾ. ಲೇಟಾಗಿ ಇಲ್ಲಿ ಬಂದು ಇಲ್ಲಿ ರೆಡಿಯಾಗಿ ಇಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಪೂಜಾ ಮನೆಗೆ. ಪೂಜಾ ಮನೆಗೆ ಹೋಗಿ ಅಲ್ಲಿಂದ ರೆಡಿ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಲೇಟಾಗಿ ಆಗುತ್ತೆ ಆಬ್ವಿಯಸ್ಲಿ ಅಲ್ಲ. ಹತ್ತುವರೆಗೆ ಮುಹೂರ್ತ ಇದ್ದಿದ್ದು, ಒಂಬತ್ತುವರೆಯಿಂದ ಹತ್ತುವರೆಗೆ ಇದ್ದಿದ್ದು ಮುಹೂರ್ತ. ನಾನು ಆಲ್ರೆಡಿ ಲೇಟ್ ಆಯಿತು, ಇವಾಗ ಹನ್ನೊಂದು ಮೂವತ್ತಾರು ಆಗೋಯ್ತು. ರಿಸೆಪ್ಷನ್ ಇದೆ ಮಧ್ಯಾಹ್ನ, ರಿಸೆಪ್ಷನ್ ಮುಗಿಸ್ಕೊಂಡು ಮತ್ತೆ ಇವತ್ತೇ ಹೋಗಬೇಕು ಬ್ಯಾಂಗ್ಳೂರ್ಗೆ. ಸೊ ಯಾ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ, ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿಸ್ತೀನಿ. ಇಷ್ಟ ಇದ್ದರೆ ಅವರಿಗೆ ಅಷ್ಟೇ, because ನಾನು ಯಾರಿಗೂ ಫೋರ್ಸ್ ಮಾಡಲ್ಲ ನನ್ನ ವಿಡಿಯೋಗೆ ಬನ್ನಿ ಅಂತ. ಬಟ್ if the like ಅದನ್ನು ನಾನು ವಿಡಿಯೋ ಮಾಡ್ಕೊಳ್ತೀನಿ ಅವ್ರ ಜೊತೆ, ಓಕೆನಾ? ಹಾಯ್ ಹೇಳು. ಹಾಯ್. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲರೂ ಒಳ್ಳೊಳ್ಳೆ ಜಾಬಲ್ಲಿ ಸೆಟ್ಲ್ ಆಗಿದ್ದಾರೆ ಇವಾಗ, ಅವ್ರವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಅದ್ರ ಮಧ್ಯ ನಾವು ಈ ಥರ ಮೀಟ್ ಮಾಡಬೇಕು ಅಂತ ಅಂದ್ಕೊಳ್ಳೋದಕ್ಕೂ ಸಾಧ್ಯನೂ ಇಲ್ಲ. Because ಎಲ್ಲರಿಗೂ ಮದುವೆ, ಮಕ್ಕಳು, ಅವ್ರವ್ರದ್ದೇ ರೆಸ್ಪಾನ್ಸಿಬಿಲಿಟೀಸು ತುಂಬ ಇರುತ್ತೆ. ಸೊ ಯಾರೂ ಪದೇ ಪದೇ ನಾವು ಮೀಟ್ ಮಾಡೋದಕ್ಕಾಗಲ್ಲ. ಈ ಥರದ್ದು ಏನಾದರೂ ಒಂದು ಮದುವೆ ಸಮಾರಂಭ ಆ ಥರದ್ದು ಏನಾದ್ರು ಸಿಕ್ಕಾಗ ಟೈಮು ಆವಾಗಷ್ಟೇ ಎಲ್ಲರೂ ಮೀಟ್ ಮಾಡ್ತಾಯಿದ್ರು. ಅದ್ರಲ್ಲಿ ನಾನಂತೂ ಇಲ್ಲವೇ ಇಲ್ಲ <laughs> ಯಾವಾಗ್ಲೂ. ಇದೇ ಫಸ್ಟು ನಾನು ಎಲ್ಲರ ಜೊತೆ ಫಸ್ಟ್ ಟೈಮ್ ನಾನು ಸ್ಕೂಲಿಂದ ಔಟ್ಪುಟ್ ಆದಮೇಲೆ ಹರ್ಷಿತಾ ಯಾವಾಗಲೂ ಸಿಗ್ತಾಳೆ, because Harshita and ನಾನು ಇಬ್ಬರು ಒಂದೇ ಮನೆ ಹತ್ರನೇ ಇರೋದು. ಹಾಗಾಗಿ ನಾನು ಅವಳ ನನ್ನ ಮದುವೆ ತನಕನೂ ನನ್ನ ಜೊತೆ ನನ್ನ ಜೊತೆಗೆ ಹರ್ಷಿತಾ ನನ್ನ ಜೊತೆನೇ ಇದ್ದಿದ್ದು. ಸೊ ಬಟ್ ಇವರೆಲ್ಲ ನನ್ನ ಫ್ರೆಂಡ್ಸ್, ಇವರೆಲ್ಲ ಜಾಸ್ತಿ ಸಿಗ್ತಾ ಇರಲಿಲ್ಲ ಯಾವಾಗ್ಲೂ. ಯಾವಾಗಲೋ ಒನ್ ಟೈಮ್ ಅರ್ಪಿತಾ ಅವ್ರ ಮದುವೆ ಟೈಮಲ್ಲಿ ನಾನು ನೋಡಿದ್ದು, ಮೇಕಪ್ ನಾನೇ ಮಾಡಿದ್ದು ಅರ್ಪಿತಾಗೆ. ಸೊ ಹಾಗಾಗಿ ಅಷ್ಟೆ. ತನುಜಾ ಅವರು ಅಷ್ಟೇ ಬೇರೆ ಕಡೆ ಕೆಲಸ ಮಾಡ್ತಿರ್ತಾರೆ, ಉಷಾ ಅವರು ಅಷ್ಟೇ ಬೇರೆ ಕಡೆ ಏನೋ ಕೋರ್ಸ್ ಅದು ಇದು. ನನ್ನ ಇವರೆಲ್ಲ ನನಗೆ ಒಂದನೇ ಕ್ಲಾಸಿಂದ friends, you believe it or not, ಇನ್ನೂ ಕಾಂಟ್ಯಾಕ್ಟಲ್ಲಿದ್ದೀವಿ. ಆ್ಯಂಡ್ ಇನ್ನೂ ಎಲ್ಲರೂ ಚೆನ್ನಾಗೆ ಹಳೇದೆಲ್ಲ ಕುತ್ಕೊಂಡು ಮಾತಾಡ್ತೀವಿ. ಆ್ಯಂಡ್ ಒಂದು ಬಾಯ್ಸ್ದೊಂದು ಗ್ರೂಪ್ ಇದೆ. ಆ್ಯಂಡ್ ನಮ್ಮ ನಮ್ಮ ಸ್ಕೂಲಲ್ಲಿ ನಾವು ಇದ್ದಿದ್ದು ತುಂಬ ಲಿಮಿಟೆಡು, ಅಂದರೆ ತುಂಬ ಲಿಮಿಟೆಡ್. ನಾವು ಹದಿನಾರು ಹದಿನೇಳು ಜನ ಇದ್ದಿದ್ದು ಅಷ್ಟೇ ನಾವು ನಮ್ಮ ಸೆಕ್ಷನಲ್ಲಿ. ತುಂಬ ಮಜಾ ಮಾಡ್ತಾಯಿದ್ವಿ, ಅಂದರೆ ತುಂಬ ಮಜಾ ಮಾಡ್ತಾಯಿದ್ವಿ. ಅದ್ರಲ್ಲಿ ಕೆಲವೊಬ್ಬರು ಇಲ್ಲಿ ಮಿಸ್ ಆಗಿದ್ದಾರೆ, ಬಂದಿಲ್ಲ.
ಅವ್ರವ್ರದ್ದೇ ಕೆಲವೊಂದು ಕೆಲಸಗಳಿರುತ್ತಲ್ವ, ಸೊ ಹಂಗಾಗಿ ಹರ್ಷಿತಾ ಸ್ಟೇಜ್ ಮೇಲೆ ಹೋಗಾಯಿತು. ನೋಡಿ ಹೇಗೆ ಬಂದಿದೆ ಅಂತ. ನಾವು ಕೇಕೆಲ್ಲ ಕಟ್ ಮಾಡಿಸಿದ್ವಿ, ಮೇಘರಾಜ್ ಅಂತ ಕೇಕ್ ತೊಗೊಂಡು ಬಂದಿದ್ದವರು. ಸೊ ಯಾ ಸಿಕ್ಕಾಪಟ್ಟೆ ಜನ ಬಂದಿದ್ರು. ಆ್ಯಂಡ್ ನನಗಂತೂ ತುಂಬ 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 ಖುಷಿ ಆಗ್ತಾಯಿತ್ತು ಆನೆಸ್ಟಾಗಿ ಹೇಳ್ಬೇಕಂದ್ರೆ. Because ನಾನು ಎಷ್ಟೊಂದು ವರ್ಷ ಆದಮೇಲೆ ಇವ್ರನ್ನೆಲ್ಲ ನೋಡಿದಲ್ವಾ, ಸೊ ಖುಷಿ ಆಯಿತು. ಹಳೇದೆಲ್ಲ ಮಾತಾಡ್ತಾ ಇದ್ವಿ, ಹಳೇದೆಲ್ಲ ನೆನಪಿಸ್ಕೊತಾ ಇದ್ವಿ, ಮಜಾ ಮಾಡಿದ್ವಿ ಅಲ್ಲೂ ಕೂಡ. ಈಗ ನಾವು ಸ್ಟೇಜ್ ಹತ್ರ ಹೋದ್ವಿ, because ತುಂಬ ರಶ್ ಇದ್ದಿದ್ರಿಂದ ನಾವು ಲಾಸ್ಟಿಗೂ ಹೋಗೋಕ್ಕಾಗ್ತಿಲ್ಲ, ಅಲ್ಲಿ ಸರಿಯಾಗಿ ಫೋಟೋನೂ ತಗೊಳಕ್ಕಾಗಿಲ್ಲ. ಎಲ್ಲ ಒಂದು ಕೇಕ್ ತೊಗೊಂಡು ಬಂದು ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕೇಕ್ ಎಲ್ಲ ತೊಗೊಬಂದಿದ್ರು. ಸೊ ಹಂಗಾಗಿ ಕೇಕ್ ಎಲ್ಲ ಕಟ್ ಮಾಡಿಸಿ ನಿಂತ್ಕೊಂಡು ಒಂದು ಗ್ರೂಪ್ ಫೋಟೋಸ್ ತಕ್ಕೊಳ್ಳೋಣ, ಅದೇ ಮೆಮೊರೀಸ್ ಅಲ್ವಾ ಲಾಸ್ಟ್ವರೆಗೂ ಅಂತ ಹೇಳ್ಬಿಟ್ಟು ಒಂದು ಗ್ರೂಪ್ ಫೋಟೋ ತಕ್ಕೊತಾ ಇದ್ವಿ. ಹರ್ಷಿತಾ ಅಂತೂ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ಲು. ಅವಳಿಗೆ ಕಲರೆಲ್ಲ ಸಕ್ಕದಾಗಿ ಚೆನ್ನಾಗೆ ಕಾಣಿಸ್ತಾ ಇದ್ಲು. ಮೇಕಪ್ ಆ್ಯಂಡ್ ಎವ್ರಿಥಿಂಗ್ ಎಲ್ಲನೂ ಚೆನ್ನಾಗಿತ್ತು. ಹರ್ಷಿತಾ ಚೆನ್ನಾಗಿ ಕಾಣ್ತಾ ಇದ್ಲು. ಸೊ ಅವಳಿಗೆ ಕಾಂಪ್ಲಿಮೆಂಟ್ ಎಲ್ಲ ಕೊಟ್ಟು ವಿಶಸ್ ಎಲ್ಲ ಮಾಡಿ ಗಿಫ್ಟ್ ಎಲ್ಲ ಪ್ರೆಸೆಂಟ್ ಮಾಡಿ ಅಲ್ಲಿಂದ ನಾವೆಲ್ಲ ಕೇಕ್ ಎಲ್ಲ ಕಟ್ ಮಾಡಿಸಿ ನಾವು ಈ ಕಡೆ ಬಂದ್ವಿ. ಸೊ ನಾನು ಹಾಗೆ ರಾ ಹಾಕಕ್ಕೆ ಇಷ್ಟ, ಬಟ್ ಅಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟಿದ್ರು, ನಂಗೆ ಕಾಪಿ ರೈಟ್ ಬಂದ್ಬಿಡತ್ತೆ, ಹಂಗಾಗಿ ನಾನು ಏನೂ ಹಾಕಿಲ್ಲ. ಎಲ್ಲರೂ ಗಿಫ್ಟ್ಸ್ ಎಲ್ಲ ಕೊಟ್ಟಾಯಿತು. ಸೊ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ಮತ್ತು ನಂಗೆ ಆಶ್ಚರ್ಯ ಆಗಿದ್ದು ಒಂದು ವಿಷಯ, ನೀವು ಅಲ್ಲೇ ನೋಡ್ತಾ ಇರಿ ಹಾಗೆ. ಸೋಮು ಎಲ್ಲ ನಮ್ಮ ಜೊತೆನೇ ಫಸ್ಟ್ ಟೈಮ್ ಮೀಟ್ ಮಾಡಿದೋ ಥರ ಇರಲೇ ಇಲ್ಲ. ಅವ್ರ ಜೊತೆನೂ ಎಲ್ಲ ಚೆನ್ನಾಗಿ ಮಿಂಗಲ್ ಆಗಿ ಫೋಟೋಸಲ್ಲೆಲ್ಲ ಎಷ್ಟು ಚೆನ್ನಾಗಿ ಪೋಸ್ ಎಲ್ಲ ಕೊಟ್ಕೊಂಡು ಆರಾಮ್ಸೆ ಇದ್ದರು. ನನಗಂತೂ ತುಂಬ ಶಾಕ್ ಆಯ್ತು ಆ್ಯಕ್ಚುಲಿ. ಅವ್ರು ಎಲ್ಲರ ಜೊತೆ ಚೆನ್ನಾಗಿ ಜೆಲ್ ಆಗ್ತಾರೆ ನನಗೆ ಗೊತ್ತದು, ಬಟ್ ಇಲ್ಲಿ ಅಂತೂ ತುಂಬ ಚೆನ್ನಾಗಿ ಜೆಲ್ ಆದರು. ನನಗೆ ನಂಬಕ್ಕೆ ಆಗಲಿಲ್ಲ ಎಷ್ಟು ಚೆನ್ನಾಗಿ ಎಲ್ಲರ ಜೊತೆನೂ ಫೋಟೋ ತಗೊಂಡು ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ಕೊಂಡು ಆರಾಮ್ಸೆ ಇದ್ದರು. ಖುಷಿ ಆಯಿತು ನನಗೂನು. ಆಮೇಲೆ ಲಾಸ್ಟಿಗೆ ಫೋಟೋದಲ್ಲೆಲ್ಲ ಹಾಗೆ ಕೂತ್ಕೊಂಡೆಲ್ಲ ಫೋಟೋ ಪೋಸ್ ಎಲ್ಲ ಕೊಟ್ಟಿದ್ದಾರೆ, ನೀವು ನೋಡಿ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗೆ.
Finally function ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಊಟನೂ ಅಷ್ಟೇ ಸೂಪರಾಗಿತ್ತು. ನನ್ನ ಫೇವ್ರೆಟಾಗೂ ನನಗೆ ಈ ಮಾವಿನ ಹಣ್ಣು ಸೀಸನಲ್ಲಿ ಮಾವಿನ ಹಣ್ಣು ಸೀಕರ್ಣೆ ಮತ್ತು ಹೋಳಿಗೆ ಎಲ್ಲ ಮಾಡಿಸಿದ್ರು. ಅಮೇಝಿಂಗ್ ಆಗಿತ್ತು ಆಯಿತಾ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತಿಂದೆ ನಾನು. ಸೊ ಯಾ ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸಿಕ್ಕಾಪಟ್ಟೆ ಸೆಕೆನೂ ಆಗ್ತಾಯಿತ್ತು ಎಲ್ಲರಿಗೂ. ಎಷ್ಟೊತ್ತಿಗೆ ಅಲ್ಲಿಂದ ಈ ಕಡೆ ಹೊರಗೆ ಬರ್ತೀವೋ ಗಾಳಿ ತೊಗೋತೀವೋ ಅನ್ನೋ ಥರ ಅನಿಸ್ತಾ ಇತ್ತು ತುಂಬ ಜನಕ್ಕೆ. ಫ್ಯಾನ್ ಇದ್ದರೂ ಕೂಡ ಎಲ್ಲ ಹೀಟ್ ವೇವ್ಸು ಒಳಗಡೆ ತುಂಬ ಜನ ಇದ್ದಿದ್ದರಿಂದ ಹಂಗೆ ಆಗ್ತಾಯಿತ್ತು. ಊಟನೂ ಬೊಂಬಾಟಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಅವಳಿಗೆ ಹೋಗಿ ಬರ್ತೀವಿ ಅಂತ ಹೇಳಿ, ಯಾಕಂದರೆ ದೂರ ಹೋಗಬೇಕಿತ್ತಲ್ಲ ನಾವೂ ಕೂಡ, ಮತ್ತೆ ರಿಟರ್ನು ಬೆಂಗ್ಳೂರಿಗೆ ಅವತ್ತೇ ಬರಬೇಕಿತ್ತು. ಹಾಗಾಗಿ ಹೇಳಿ ವಿಶ್ ಎಲ್ಲ ಮಾಡಿ, ಬೆಸ್ಟ್ ಆಫ್ ಲಕ್ ಎಲ್ಲ ಹೇಳಿ, ವಿಶ್ ಮಾಡಿ, ಕಂಗ್ರ್ಯಾಚುಲೇಟ್ ಎಲ್ಲ ಹೇಳಿ ಅಲ್ಲಿಂದ ನಾವು ಹೊರಟ್ವಿ. ಫೈನಲಿ ನಮ್ಮ ಶಿವಮೊಗ್ಗನೂ ನೋಡ್ದಂಗಾಯ್ತು, ನನ್ನ ಫ್ರೆಂಡ್ ಮದುವೆನೂ ನೋಡ್ದಂಗಾಯ್ತು. ಮತ್ತು ಮನೆಗೆ ಒಂದ್ಸರಿ ಯಾವಾಗಾದರೂ ಕರಿಬೇಕು ಆವಾಗ, ಮತ್ತು ನಾನು ಕರೆಕ್ಟಾಗಿ ಮೀಟ್ ಮಾಡಿದಾಗ ಯಾವಾಗಾದರೂ ಪ್ರಾಪರಾಗಿ ವೀಡಿಯೋ ಮಾಡ್ತೀನಿ. ಯಾ ಇವತ್ತಿನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ please hit like, share and comment. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.